ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದಲ್ಲಿ ನವರಾತ್ರಿ ಹಾಗೂ ದಸರಾ ಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಒಂಬತ್ತು ದಿನಗಳ ಕಾಲ ಅತಿ ಸಂಭ್ರಮ ಸಡಗರದಿಂದ ನಡೆಯಲಿರುವ ಶ್ರೀ ದುರ್ಗಾಮಾತೆಯ ದುರ್ಗಾ ದೌಡ್ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಯಿತು. ನಗರದ ಮಹಾಗಣಪತಿ ದೇವಸ್ಥಾನದಲ್ಲಿ ವಿಘ್ನೇಶ್ವರನಿಗೆ ಹಾಗೂ ತ್ರಿಶೂಲ ಹೊಂದಿರುವ ಭಗವಾಧ್ವಜಕ್ಕೆ ಪೂಜೆ ಸಲ್ಲಿಸಿ ದಿವಂಗತ ಶ್ರೀ ರಾಜು ಧೂಳಿಯವರ ಸುಪುತ್ರಿ ಶ್ರೀಮತಿ ರೀತು ಧೂಳಿಯವರ ಕೈಯಲ್ಲಿ ಧ್ವಜವನ್ನು ಹಿಡಿಯುವುದರ ಮೂಲಕ ಚಾಲನೆ ನೀಡಿದರು. ಮಹಾಗಣಪತಿ ದೇವಸ್ಥಾನದಿಂದ ಪ್ರಾರಂಭಗೊಂಡ ದುರ್ಗಾ ದೌಡ್ ನಡಿಗೆ ಸದಾಶಿವನಗರ್, ಬಸವನಗರ್, ಗಣೇಶ್ ನಗರ್, ಹೊರಗಿನ ಗುತ್ತಿಗೇರಿ, ಬೆಳಗಾಂ ರಸ್ತೆ, ಆನೆಗುಂದಿ ಬಡಾವಣೆ, ಬಸ್ ನಿಲ್ದಾಣ ರಸ್ತೆ, ಇಂದಿರಾನಗರ್, ಧಾರವಾಡ ರಸ್ತೆ, ಶಿವಾಜಿ ವೃತ್ತ ಮಾರ್ಗವಾಗಿ ಪೊಲೀಸ್ ಲೈನ್ ದುರ್ಗಾದೇವಿ ದೇವಸ್ಥಾನದವರೆಗೆ ನಡೆಯಿತು. ಇಂದಿನ ಈ ಕಾರ್ಯಕ್ರಮದಲ್ಲಿ ಶ್ರೀ ಶಿವ ಪ್ರತಿಷ್ಠಾನ ಸಮಿತಿಯ ಸದಸ್ಯರು, ಸಾವಿರಾರು ಸಂಖ್ಯೆಯಲ್ಲಿ ಹಿರಿಯರು, ಯುವಕರು, ಪುರುಷರು, ಮಹಿಳೆಯರು ಉಪಸ್ಥಿತರಿದ್ದರು.